ವಚನಾನಂದ ಸ್ವಾಮೀಜಿ panchamasali ಸ್ವಾಮೀಜಿ ಅವರಿಗೆ, ವಚನಾನಂದ panchamasali ಸ್ವಾಮೀಜಿ ಅವರಿಗೆ, ವಚನಾನಂದ panchamasali ಸ್ವಾಮೀಜಿ ಸ್ವಾಮೀಜಿ ಅವರಿಗೆ,
ಅಮ್ಮ, ಇಲ್ಲಿ ಏನ್ ಅನ್ಸಿದಾರೆ, ಇದು ನಾಳೆ ಸಮೀಕ್ಷೆ ಬರ್ತದೆ. ಸಮೀಕ್ಷೆಯಲ್ಲಿ ಏನು ಬಂದಾಗ ಕೇಳ್ತಾರ ಅವ್ರು, ಏನು ಬರ್ಸ್ಬೇಕು ಅಂತ. ಆ ಸ್ಟಿಕ್ಕರ್ನ ಇಲ್ಲಿ ಅನಿಸ್ತಾ ಇದೆ, ಹಿಡ್ಕೊ ನೀನು ಈ ತರ. ಒಂದು ನಿಮಿಷ, ಇನ್ನೊಂದು ಕೊಡು. ಕರೆಕ್ಟ್. ಡಾಕ್ಟರ್ ಇಬ್ಬರು ಕೊಡ್ತೀನಿ. ಇಬ್ಬರು ಹಿಡ್ಕೊ, ಇಬ್ಬರು ಹಿಡ್ಕೊ. ಇಲ್ಲಿ ಇಲ್ಲಿ
ಸ್ವಲ್ಪ ಸೈಡ್ ರೀ.
ಏನಿಲ್ಲ, ಇರ್ಲಿ, ನಡೀತಾವ, ಇಬ್ಬರು ಕೊಡು. ನಾಳೆ ಮನೆಗೆ ಬಂದಾಗ ಏನಂತ ಕೇಳ್ತಾರ ಅವ್ರು, ಏನಂತ ಬರ್ಸ್ಬೇಕು ಅಂತ. ಧರ್ಮ ಅಂತ ಕೇಳಿದಾಗ ಏನ್ ಹೇಳ್ಬೇಕು? ಹಿಂದೂ ಅಂತ ಹೇಳ್ಬೇಕು. ಜಾತಿ ಅಂತ ಕೇಳಿದಾಗ ಲಿಂಗಾಯತ್ panchamasali ಅಂತ ಬರ್ಸ್ಬೇಕು. ನಾಳೆ ಜನಗಣತಿ ಬರ್ತದೆ, ಅಲ್ಲಿ ಬಂದಾಗ ಏನ್ ಬರ್ಸ್ಬೇಕು ಅಂತಂದ್ರೆ ಧರ್ಮದ ಕಾಲಮ್ ಅಂತ ಬರ್ತದೆ, ಅದರಲ್ಲಿ ಹಿಂದೂ ಅಂತಾನೆ ಬರ್ಸ್ಬೇಕು, ಮತ್ತೇನು ಬರ್ಸ್ಬಾರ್ದು. ಜಾತಿ ಅಂತ ಬಂದಾಗ ಲಿಂಗಾಯತ್ panchamasali ಅಂತ ಬರ್ಸ್ಬೇಕು. ಆಮೇಲೆ ಕ್ರಮ ಸಂಖ್ಯೆ ಅಂತ ಕೇಳ್ತಾರೆ, ಇಲ್ಲಿದೆ ನೋಡಿ code A zero eight six eight. ಉಪಜಾತಿ ಅಂತ ಕೇಳ್ತಾರೆ, ಅದೇನು ಅವಶ್ಯಕತೆ ಇಲ್ಲ.
ವಚನಾನಂದ ಸ್ವಾಮೀಜಿ ಅವರಿಗೆ, ವಚನಾನಂದ ಸ್ವಾಮೀಜಿ ಅವರಿಗೆ, ಹರ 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 ವಚನಾನಂದ ಸ್ವಾಮೀಜಿ ಅವರಿಗೆ, ವಚನಾನಂದ ಸ್ವಾಮೀಜಿ ಅವರಿಗೆ, ಹರ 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 ವಚನಾನಂದ ಸ್ವಾಮೀಜಿ ಅವರಿಗೆ, ವಚನಾನಂದ ಸ್ವಾಮೀಜಿ ಅವರಿಗೆ.
ನಿಮಗೆ ಸಮೀಕ್ಷೆ ಅಂದ್ರೆ ಗೊತ್ತಾ? ಸಮೀಕ್ಷೆ ಅಂದ್ರೆ ಗೊತ್ತಾ?
Doctor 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 ಸ್ವಲ್ಪ
ಇದು ನೋಡು, ಬರೀ ತರಾತುರಿ ಮಾಡೋ ಅವಶ್ಯಕತೆನೇ ಇದೆ. ಆ, ಆ ನಿಟ್ಟಿನಲ್ಲಿ ನೀವು ಟೈಮ್ ತೆಗೆದುಕೊಳ್ಳಿ, ಒಂದು ಸ್ಪಷ್ಟತೆ ಬರಲಿ ನಿಮಗೆ.
ಏಯ್ ನಿಂದ್ರ, ಬರೋದು ಆಟ್ರಾಗೈತಿ.
ಆ ಸ್ಪಷ್ಟತೆಯನ್ನ ಬಂದಾಗ ಮಾತ್ರ ನೀವು ಸಮೀಕ್ಷೆಯನ್ನು ಮಾಡಿದರೆ, ನೀವು ಇಲ್ಲಾಂದ್ರೆ ನಾಲ್ಕುನೂರ ಇಪ್ಪತ್ತು ಕೋಟಿ ಮತ್ತು ವೇ ವೇಸ್ಟ್ ಆಗುತ್ತೆ. ಈಗಾಗಲೇ ಎರಡು ನೂರು ಕೋಟಿಗಿಂತ ಹೆಚ್ಚು ಹಿಂದೆ ಅದು ಅವೈಜ್ಞಾನಿಕ ಆಗಿರೋದನ್ನ ಅಕ್ಸೆಪ್ಟ್ ಮಾಡಿಲ್ಲಲ್ಲ. ಮತ್ತೆ ನೀವು ಈ ತರ ಮಾಡಿದ್ರೆ ಮತ್ತೆ ನಾವು ಇದನ್ನ ಅವೈಜ್ಞಾನಿಕ ಅಂತೀವಿ, ಮತ್ತೆ ಇದನ್ನ ತಿರಸ್ಕಾರ ಮಾಡ್ತೀವಿ. ಅದನ್ನು ಸ್ವಾಗತ ಮಾಡ್ಕೋಬೇಕು ಅಂತಂದ್ರೆ ನೀವು ತರಾತುರಿ ಮಾಡಕ್ಕಿದ್ರಿ, ಸಮಯ ತೆಗೆದುಕೊಂಡು ತಾಳ್ಮೆಯಿಂದ ನೀವು ಮಾಡಿ ಅದನ್ನ ಸ್ವಾಗತ ಮಾಡ್ತೀವಿ.